ಹೇಳಿ ಹೂಗಳೇ ಯಾರೇ ನೀನು, ರೋಜಾ ಹೂವೇ ಯಾರೇ ನೀನು, ಮಲ್ಲಿಗೆ ಹೂವೇ ಹೇಳಿ ಓ ಚಲುವೆ, ಚಲುವಿನ ಹೂವೇ. ಸೌಂದರ್ಯ ಹೆಣ್ಣಲ್ಲಿ ತುಂಬಿಕೊಂಡಿದ್ದಂತೆ ಸಂಗೀತ ನನ್ನಲ್ಲಿ ಸೇರಿಕೊಂಡಿದ್ದಂತೆ. ಸ್ಟಾಪ್. ಛೇ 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 ಛೇ, ಎಲ್ಲಿ ಬಂತ್ರಿ ಅಪ್ಪ ಈ ನಮ್ಮ ಟೈಲರ್ಕಿ ದಂಧೆ ಅಂತಾನೆ ಅಲ್ರಿ. ಮುಂಜಾನಿಂದ ಸಂಜೆ ತನಕ ಕುಂತ್ರು 20 ರೂಪಾಯಿ ಪಗಾರ ಬೀಳಲ್ದು ಈ ನಮ್ಮ ದಂಧೆಕ. ಅದೇನೋ ಹೇಳ್ತಾರಲ್ಲ, ಟೆಂಪೋ ಬಂದು ಬಸ್ ಕಳಿತ, ರಿಕ್ಷಾ ಬಂದು ಟೆಂಪೋ ಕಳಿತ ಅಂದಿಂದ ಅವನವ್ನು ಈ ರೆಡಿಮೇಡ್ ಬಿಟ್ಟ ಬಂದು ನಮ್ಮ ದಂಧೆನ ಕಳಿತ್ರಿ, ದಂಧೆನ ಕಳಿತ. ಹೊಳ್ಳಿ ಮಳ್ಳಿ ಮುಂಜಾನಿಂದ ಸಂಜೆ ತನಕ ಕುಂತ್ರು ಹರಕ್ ಸೀರಿ ಮುರುಕ್ ಪ್ಯಾಂಟ್ ಹೊಲ್ದ ಬೇಸತ್ ಬೆಲಿ ಹೊಕ್ಕ ಇವ್ರಿಗೆ ಕಾಲಿಟನಿ. ಏನ್ ಅನುಕೂಲ ಆಗುತ್ತೋ ಆಗ್ಲಿ ನೋಡೋಣ. ಹಾ ಅದಾವನ್ರಿ 10 ಬಾಡಿಗೆ ಕೋಲಿ ಇದ್ರ ವ್ಯವಹಾರ ಮಾಡೋಣ, ಇಲ್ಲ ಅಂದ್ರ ಜಾಗ ಖಾಲಿ ಮಾಡಿದ್ರ ಆತ.
ಯಬಸ್ ಯಬಸ್.
ಕಲಿತಿದ್ದಿ ಕಾಲೇಜ ನಿನಗಿಲ್ಲ ನಾಲೇಜ, ಕೊಡತಿದ್ದಿ ನನಗ ಪೂಜ ನೋಡಿ ಹೋದಂಗ ತಪೀಜ. ಕಲಿತಿದ್ದಿ ಕಾಲೇಜ ನೋಡಿ ಹೋದಂಗ ತಪೀಜ.
ಗಡಬಡಿಸಿ ನನ್ನ ಓಣಿಗೆ ನಡೆದ್ರ, ಗಡಬಡಿಸಿ ನನ್ನ ಓಣಿಗೆ ನಡೆದ್ರ, ಕರಿತಾನ ನಾಟಕ ಮಾವ ನನ್ನ, ಕರಿತಾನ ನಾಟಕ ಮಾವ, ಕರಿತಾನ ನಾಟಕ ಮಾವ ನನ್ನ, ಕರಿತಾನ ನಾಟಕ ಮಾವ. ಕಮಾವ जायला उशीर जायला, कमाव जायला उशीर जायला, बघताय रिक्षावाला तवट माझी, बघताय रिक्षावाला, बघताय रिक्षावाला तवट माझी, बघताय रिक्षावाला.
ಶಿವತಿರು ಅಲಪತಿ ಗುಂಡಾಲ ಗೊಂಬೆ ಸಿಕ್ಕರ ಕೈಯಾಗ.
ನಡೂರಾಗ ಕಡಿದರ ಕಡಿಲಿ ತರತನ ಬಿಡದಿಲ್ಲ, ಬಿಟ್ಟರ ಜಾತಿ ಮಗ ಅಲ್ಲ. ಯಾನೇ ಯಾಮಪ್ಪಾಡನಲ್ಲ ಯಾರಂಜಿಗಿ ನನಗಿಲ್ಲ, ನಿಮ್ಮಪ್ಪಾಡನಲ್ಲ ಯಾರಂಜಿಗಿ ನನಗಿಲ್ಲ. ಕೈ ಮಾಡಿ ಕಡಿತೇನೆ ಕಡೆಕಾಗಿ ಬಾರ ನನ್ನ ಹಿಂದಿಂದ, ಸಜ್ಜಾಗಿ ನಿಂತೇನೆ ನಾಯಿಂದ. ಏನಾಗತೆ ಆಗಲಿ ಗೆಳತಿ ನಿನ್ನ ಸಂಬಂಧ.
ಕೇಳ ಹುಡುಗ ನನ್ನ ನಿನ್ನ ನಡುವ ಏನೇನು ನಡೆದಿಲ್ಲ, ಹತ್ತಾರ ಹಣಮಪ್ಪ ನಂಗಾರ ವರ್ಷದ ನಾ ನಿನ್ನ ಬಿಡಲಿಲ್ಲ. ಸಾಲಿಯ ತುಂಬ ಓಡಾಡಿ ಅನ್ನತಿ ನಡ ನಿನ್ನ ಹಿಂಟೆಂತ. ಮದುವೆಗೆ ಹೊಂಟಿದಿ ಮಂಗಳವಾರ ದಿವಸ ಕರಿಯತಿ ಏನಂತ. ಹೌದಲ್ಲ ಗುಲಾಬಿ ಹೂವ ನಂಗ ಕೊಟ್ಟಲ್ಲ ಮನಗಂಡ ನೋವ. ಹೌದಲ್ಲ ಗುಲಾಬಿ ಹೂವ ನಂಗ ಕೊಟ್ಟಲ್ಲ ಮನಗಂಡ ನೋವ.
ಹಾಕಿ ಹುಡುಗಿ ಎಲ್ಲಿ ಗೊಟ್ಟಿ ಕೆಂಪನ ನೈಟಿ, ನೈಟಿ ನೋಡಿ ಕುದಂಗ ನನಗೊಂದು ನೈಟಿ. ನಮ್ಮೂರಗಂದ್ರ ನಮ್ಮೂರಗಂದ್ರ ನೀ ಬಾರಿ ಬ್ಯೂಟಿ, ಬೇರೆ ಯಾರಿಗೇನೋ ಬಿದ್ದಿಲ್ಲ ನೀ ಬ್ಯಾಟಿ.
ಬಂದ್ರ ಮಾಮಣ್ಣ ಬುಲೆಟ್ ಗಾಡಿ. ಯಾರ್ಯಾರು ಬುಲೆಟ್ ಅದಪ್ಪ? ಅದಾವ ನೋಡಲ್ಲ. ಅಜ್ಜ ರೂಪಾಯಿ ಕೈ ಎತ್ತಾಕತ್ತಾನ. ಹರೇ ದುಡುಗ್ರು ಒಬ್ಬರ ಕೈ ಎತ್ತಿರ ಅದ್ರ ಇದಿಲ್ಲ. ಬಂದ್ರ ಮಾಮಣ್ಣ ಬುಲೆಟ್ ಗಾಡಿ ಸಿಡ್ಲ ಬಡ್ಡ ಬಂಗ ಬಡ್ಡ ಬಂಗ ಬಡ್ಡ ಬಂಗ ಸಿಡ್ಲ ಬಡ್ಡ ಬಂಗ ಬಡ್ಡ ಬಂಗ ಬಡ್ಡ ಬಂಗ ಬಡ್ಡ. ಏನ್ ನಾಟಕ ಹುಡುಗರ ಪಿಕಿ ಪಿಕಿ ನಡ್ತಾರ. ಮಳದಾಗ ಕೈತಿ ದಡ್ಡ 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 ಮಳದಾಗ ಕೈತಿ ದಡ್ಡ ದಡ್ಡ ದಡ್ಡ. ಏ ಮಾಮ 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 ನಾಟಕ ಮಾಮ. ಏ ಮಾಮ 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 ಬುಲೆಟ್ ಮಾಮ.
ಹತ್ತರ ಬಸ್ಸಿನ ಹುಡುಗಿ ಒಪ್ಪ್ಯಾಳು, ನನ್ನ ಮನದಾಗ ಮನೆ ಮಾಡಿ ಕುಣಿದಾಳು.
ಹೌದಾ?
ಹತ್ತರ ಬಸ್ಸಿನ ಹುಡುಗಿ ಒಪ್ಪ್ಯಾಳು, ನನ್ನ ಮನದಾಗ ಮನೆ ಮಾಡಿ ಕುಣಿದಾಳು. ಹೈಸ್ಕೂಲ್ ಮುಗಿಸಿ ಕಾಲೇಜ್ ಕಲಿಯಕಂತ ಹೋಗ್ಯಾಳು. ಬಸ್ಸ ಇಳಿಯುವಾಗ ವಾರಿ ಗಂಡಲಿ ನೋಡ್ಯಾಳು. ಏನಾರಾಗಲಿ ಓಡಾಳ ಹುಡುಗನ ಪ್ರೀತಿ ಮಾಡ್ಯಾಳು.